ಚಂದ್ರಿಕಾ ಎಂದು ಕರೆದ ಆಲೋಕ. ಚಂದ್ರಿಕಾ ಏನು ಎಂದಳು ಪತ್ನಿ ಚಂದ್ರಿಕಾ. ನೋಡು ವಿವಾಹವಾಗಿ ನಾಲ್ಕು ವರ್ಷವಾಯಿತು. ಇನ್ನು ನಮ್ಮ ಮಕ್ಕಳ ಯೋಚನೆ ಬೇಡವೇ? ಆಲೋಕ ಕೇಳಿದ. ಮಕ್ಕಳು? ಮಕ್ಕಳು? ಯಾವಾಗಲೂ ನಿಮಗೆ ಮಕ್ಕಳದೇ ಯೋಚನೆ. ಇನ್ನೂ ಕೆಲವು ವರ್ಷ ಎಂಜಾಯ್ದಲ್ಲಿ ಕಾಲ ಕಳೆಯೋಣ. ಆಮೇಲೆ ಇದ್ದೇ ಇಲ್ವೇ ಬದುಕು, ಸಂಸಾರ. ಆಲೋಕನಿಗೆ ಚಂದ್ರಿಕಾಳ ಮಾತು ಸಮಂಜಸ ಎನಿಸಿತು. ಅವನು ಸುತ್ತಲಿನ ವಾತಾವರಣ ಕಂಡಿದ್ದ. ತನ್ನ ತಂದೆಗೆ ಐದಾರು ಮಕ್ಕಳು. ಹೊಟ್ಟೆಗೆ ಬಟ್ಟೆಗೆ ಸರಿಹೋಗದ ಹಾಗೆ ತಾವು ಬದುಕಿದ್ದ ದಿನಗಳು. ಆಗ ಬದುಕು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಟಿವಿ, ಮೊಬೈಲ್, ಕಂಪ್ಯೂಟರ್ಗಳ ಹಾವಳಿ ಇರಲಿಲ್ಲ. ಯೋಚನೆಗೆ ಅವಕಾಶವಿತ್ತು. ಗಂಡ ಹೆಂಡತಿಯರ ಮಧ್ಯೆ ರಂಜನೆಯ ಯಾವ ವಸ್ತುಗಳಿಲ್ಲ. ಪತಿಗೆ ಸತಿ, ಸತಿಗೆ ಪತಿ ರಂಜನೆಯ ವಸ್ತುಗಳಾಗಿದ್ದವು. ಮಕ್ಕಳು ಹೆರುವುದೇ ಒಂದು ಪ್ರಾಮುಖ್ಯ ಸಂಗತಿಯಾಗಿತ್ತು. ಎಲ್ಲರ ಜೊತೆಯಾಗಿ ಉಳಿದು ಜೊತೆ ಜೊತೆಗೆ ದುಡಿದು ಬದುಕು ಅನುಭವಿಸಿದರೂ ಗಳಿಕೆಗೆ ಅವಕಾಶವಿರಲಿಲ್ಲ. ಇವುಗಳೇ ಅಂದು ಪೀಳಿಗೆ ಜಾಸ್ತಿಯಾಗಲು ಕಾರಣವಾಗಿತ್ತು. ಆದರೆ ಇಂದು ಕಾಲ ಬದಲಾಗಿದೆ. ಯಾರಿಗೂ ಸಮಯವಿಲ್ಲ. ಪ್ರೀತಿ ಪ್ರೇಮಗಳಿಗೆ ಅವಕಾಶವಿಲ್ಲ. ಪ್ರಣಯ, ಮಕ್ಕಳು ಎಂಬ ವಾದಗಳೆಲ್ಲ ಗೊಡ್ಡು ಸಂಪ್ರದಾಯದಂತೆ ಜಾರುತ್ತಿರುವುದು ಎಷ್ಟೊಂದು ಶೋಚನೀಯ. ಮಾತನಾಡಿದರೆ ಹಣ, internet share, real estate, cricket, cinema ಇವುಗಳೇ ಬೃಹತ್ ವಿಷಯಗಳು ತಿಳಿಯದಿದ್ದವರು ಗುಗ್ಗುಗಳೇ ಸರಿ. ನಮ್ಮ ಸಂಪ್ರದಾಯಗಳೆಲ್ಲ ಕಾಲಡಿಯಲ್ಲಿ ಕೊರಗಿ ಸಾಯುತ್ತಿದೆ. ಸಂಸ್ಕೃತ ಹಾಳಾಗಿದೆ. ಹೀಗೆ ಆಲೋಕ ಯೋಚಿಸಿಕೊಂಡನು. ಚಂದ್ರಿಕಾಳಿಗೆ ತನ್ನ ಅಂತರಂಗದಾಸೆ ಮಕ್ಕಳು ಬೇಕೆಂದರೂ ಅದಕ್ಕೆ ತಳ್ಳಿ ಅವಳು ಕಾಪರ್ ಟೀಗೆ ಮೊರೆ ಹೋಗಿದ್ದಳು. ಯಂತ್ರದಂತೆ ಚಂದ್ರಿಕಾ ಮತ್ತು ಆಲೋಕ ಸಂಪಾದನೆಯಲ್ಲಿ ತಲ್ಲೀನರಾಗಿದ್ದರು. ಹೀಗೆ ಕಾಲ ಉರುಳುತ್ತಿತ್ತು. ಆಗಲೇ ಹತ್ತು ವರ್ಷ ಕಳೆದಿತ್ತು. ಅದೊಂದು ದಿನ ಚಂದ್ರಿಕಾ ಆಲೋಕನಿಗೆ ಹೀಗೆ ನುಡಿದಳು. ಆಲೋಕ ನನ್ನದೊಂದು ಕರಾರು. ಅದೇನು? ನೀವು ಬಯಸುತ್ತಿದ್ದರಲ್ಲ ಅದಕ್ಕೆ ಅದೇನು ಮಗುವಿಗಾಗಿ ಆಸೆ ಪಡುತ್ತಿದ್ದರಲ್ಲ ಅದಕ್ಕೆ ನನ್ನದೊಂದು ಅಪೇಕ್ಷೆ. ಏನು ಚಂದ್ರಿಕಾ? ನೀವು ಒಪ್ಪುವಿರಾದರೆ ನನಗೆ ಒಂದೇ ಒಂದು ಮಗು ಬೇಕು ಅಷ್ಟೇ. ಅದು ಹೆಣ್ಣಾದರೂ ಸರಿ ಗಂಡಾದರೂ ಇರಲಿ. ಆಲೋಕ ಚಂದ್ರಿಕಾ ಮಾತಿಗೆ ಮುಗುಳುನಕ್ಕು ಸಮ್ಮತಿಸಿದ. ನಂತರ ಅವರಿಗೆ ಅಜಯ ಎಂಬ ಒಂದು ಗಂಡು ಮಗುವಿನ ಜನನವಾಯಿತು. ಅಜಯ ಗಂಡು ಮಗುವಿನ ತಾಯಿಯಾದ ಚಂದ್ರಿಕಾ ಮತ್ತು ತಂದೆಯಾದ ಆಲೋಕರ ಮಧ್ಯೆ ಇನ್ನೂ ಗಾಢವಾದ ಪ್ರೀತಿ ಬೆಳೆಯಿತು. ಎಂದಿನಂತೆ ಬದುಕು ಸುಂದರಗೊಳ್ಳುತ್ತಿತ್ತು. ಆದರೂ ಒಮ್ಮೊಮ್ಮೆ ಇನ್ನೊಂದು ಹೆಣ್ಣಾದರೂ ತಮಗೆ ಮಗು ಆಗಬಾರದಿತ್ತಾ ಎಂದು ಆಲೋಕನಿಗೆ ಎನಿಸಿದ್ದು ಸುಳ್ಳಲ್ಲ. ಹೆಣ್ಣು ಮಕ್ಕಳಲ್ಲಿ ತುಂಬಾ ಪ್ರೀತಿ ಇರುತ್ತೆ. ತಂದೆಯನ್ನು ಹೆಚ್ಚು ಪ್ರೀತಿಸುತ್ತಾರೆ. ತಂದೆಯನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಎಂದೆಲ್ಲ ಬೇರೆಯವರಿಂದ ತಿಳಿದುಕೊಂಡಿದ್ದ ಅವನು ಹೆಣ್ಣು ಮಗುವಿಗಾಗಿ ಪರಿತಪಿಸಿಕೊಂಡರೂ ಚಂದ್ರಿಕಾಳ ಕರಾರಿನಿಂದಾಗಿ ಅವನ ಆಸೆ ಮೂಲೆಗುಂಪಾಗಿತ್ತು. ಅಜಯನಿಗೆ ಆಗಲೇ ಇಪ್ಪತ್ತು ವರ್ಷ ಆಗಿತ್ತು. ಆಲೋಕನಿಗೆ ಐವತ್ತರ ಗಡಿ ದಾಟಿತ್ತು. ಆದರೂ ಚಂದ್ರಿಕಾಳ ಸೌಂದರ್ಯಕ್ಕೆ ಚ್ಯುತಿ ಬರಲಿಲ್ಲ.
ಅವಳು ಎಂದಿನಂತೆ ಲವಲವಿಕೆಯಿಂದ ಉದ್ಯೋಗ ಮಾಡುತ್ತಾ ಆಲೋಕನ ಬದುಕಿನಲ್ಲಿ ಬಿಡಾರ ಬಿಟ್ಟಿದ್ದಳು. ಅಂದು ಒಂದು ದಿನ ಬೆಳಗ್ಗೆ ಅವಸರ ಅವಸರವಾಗಿ ಉದ್ಯೋಗಕ್ಕೆ ನಿರ್ಗಮಿಸುತ್ತಿದ್ದಳು. ಮಧ್ಯಾಹ್ನ ಬೇಗ ಬರುವುದಾಗಿ ಮೀಟಿಂಗ್ ಅಟೆಂಡ್ ಮಾಡಲು ಸ್ಕೂಟಿ ಡ್ರೈವಿಂಗ್ ಮಾಡುತ್ತಾ ಸಾಗುತ್ತಿದ್ದಳು. ಅಷ್ಟರಲ್ಲಿ ರಸ್ತೆಯ ಒಂದು ತಿರುವಿನಲ್ಲಿ ಎದುರಿಗೆ ಬರುತ್ತಿದ್ದ ವಾಹನಕ್ಕೆ ಚಂದ್ರಿಕಾ ಅಪಘಾತಕ್ಕೀಡಾದಳು. ದುರ್ದೈವವಶಾತ್ ಸ್ಕೂಟಿ ಚಪ್ಪಟೆಯಾಗಿ ಚಂದ್ರಿಕಾ ಅದರಲ್ಲಿ ಅಸುನೀಗಿದಳು. ಆಲೋಕನಿಗೆ ಸುದ್ದಿ ತಿಳಿದಾಗ ಹೌಹಾರಿದನು. ಚಂದ್ರಿಕಾಳ ಮರಣದಿಂದ ಜೀವನವೇ ಸಾಗರದಲ್ಲಿ ತೇಲಿದಂತಾಯಿತು. ಪ್ರತಿಯೊಂದು ವಿಷಯಕ್ಕೆ ಚಂದ್ರಿಕಾ ಆಲೋಕನೊಂದಿಗೆ ಚರ್ಚಿಸಿದರೂ ಆಲೋಕನ ಬಗ್ಗೆ ಚಂದ್ರಿಕಾಳಿಗೆ ಅತ್ಯಂತ ಪ್ರೀತಿ ಇತ್ತು. ಅವಳ ಮುಗುಳ್ನಗೆಯಲ್ಲಿ ಎಲ್ಲವನ್ನು ಮರೆಯುತ್ತಿದ್ದ. ಈಗ ಆಲೋಕನಿಗೆ ಖುಷಿಯೊಂದು ಮರುಭೂಮಿಯ ಕಾಣದ ನೀರಿನ ಚಿಲುಮೆಯಾಗಿತ್ತು. ಅಜಯ ಮತ್ತು ಆಲೋಕನಿಗೆ ಚಂದ್ರಿಕಾಳ ಸಾವು ನುಂಗಲಾರದ ತುತ್ತಾಯಿತು.